Hi friends, welcome back to my YouTube channel. So ಇವತ್ತು ನಾನು ಮಟನ್ ಮಸಾಲ ಅಂದರೆ ಮಟನ್ ಡ್ರೈನ ಮಾಡ್ತಾಯಿದ್ದೀವಿ ನಮ್ಮ ಮನೆಯಲ್ಲಿ. ಇದು ಬಂದ್ಬಿಟ್ಟು ತುಂಬ ಸಿಂಪಲ್ ರೆಸಿಪಿ ಆಗಿದೆ, ಈಸಿಯಾಗಿ ಮಾಡ್ಬೋದು. ಇದನ್ನು ಬ್ಯಾಚುಲರ್ಸ್ ಕೂಡ ಮನೆಯಲ್ಲಿ ಈಸಿಯಾಗಿ ತಯಾರಿಸ್ಕೊಬೋದು. ಜಸ್ಟ್ ಒಂದೇ ಒಂದು ಮಟನ್ ಮಸಾಲ ಇದ್ದರೆ ಸಾಕು, ಈ ಒಂದು ರೆಸಿಪಿನ ನಾವು ಮಾಡ್ಕೊಬೋದು. ಸೊ ಹಾಗಿದ್ದರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೇಗೆಲ್ಲ ತಯಾರಿಸ್ಬೋದು, ಹೇಗೆಲ್ಲ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್ ಫ್ರೆಂಡ್ಸ್, ಯಾರಿಗೆಲ್ಲ ನಾನ್ ವೆಜ್ ಇಷ್ಟ ಆಗಲ್ಲ ಹೇಳಿ? ನಾನ್ ವೆಜ್ ಅಂದರೆ ಅದು ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ನಿಮ್ಮ ಫೇವ್ರೇಟ್ ಯಾವುದೇ ಆಗಿರ್ಬೋದು. ನಾನ್ ವೆಜ್ ಪ್ರಿಯರಿಗಂತೂ ನಾನ್ ವೆಜ್ ಇಷ್ಟ ಆಗೇ ಆಗತ್ತೆ. ಸೊ ಹಾಗಾಗಿ ಕೂಡ ಸಂಡೇ ಅಂತ ಇರೋದಲ್ವ, ಸಂಡೇ ಅಂದರೆ ಸಾಕು ಏನಾದರೂ ಒಂದು ಸ್ಪೆಷಲ್ ಇರುತ್ತೆ, ಅದಕ್ಕೆ ತಾನೇ ಸಂಡೇ ಸ್ಪೆಷಲ್ ಅಂತ ಹೇಳೋದು. ಸೊ ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಮಸಾಲ ಮಾಡ್ತಾಯಿದ್ದೀವಿ. ಸೊ ಇದು ಬಂದ್ಬಿಟ್ಟು ತುಂಬ ಸಿಂಪಲ್ಲಾಗಿ ಮಾಡುವಂತಹ ಒಂದು ರೆಸಿಪಿಯಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಸೊ ಇವಾಗ ನಾವು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವತ್ತು ನಾವು ಸುಮಾರು ಒಂದು ಕೆ ಜಿ ಆಗುವಷ್ಟು ಮಟನ್ನ ತಂದಿದ್ದೀವಿ. ಇದು ತುಂಬ ಎಳೆ ಮಟನ್ ಆಗಿದೆ. ಈ ಮಟನ್ಗೆ ಜಸ್ಟ್ ಐದು ವಿಷಲ್ ಹಾಕ್ಸಿದ್ರೆ ಸಾಕು, ನೀಟಾಗಿ ಬೆಂದ್ಕೊಳತ್ತೆ. ಸೊ ಇದನ್ನು ಹೇಗೆ ಮಾಡೋದು, ಹಾಗೆ ಏನೆಲ್ಲ ಪದಾರ್ಥಗಳು ಬೇಕಾಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾವೇನು ತೊಗೊಂಡಿದ್ದೀವಿ ಅಂದರೆ ಈರುಳ್ಳಿನ ತೊಗೊಂಡಿದ್ದೀವಿ. ಸುಮಾರು ಮೀಡಿಯಮ್ ಸೈಜಲ್ಲಿರುವಂತಹ ಎರಡು ಈರುಳ್ಳಿನ ನೀಟಾಗಿ ಉದ್ದ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಹಸಿಮೆಣಸನ್ನು ತೊಗೊಂಡಿದ್ದೀವಿ, ಒಂದು ಐದರಿಂದ ಹತ್ತು ಹಸಿಮೆಣಸು ತೊಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಇವಾಗ ಕಟ್ ಮಾಡಿಟ್ಕೊಂಡಿದ್ದೀವಿ. ಇದು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಸ್ಟಾರ್ಟಿಂಗ್ ನಾವು ಕಟ್ ಮಾಡಿಟ್ಕೊಂಡ್ರೆ ಸಾಕು. ಕುಕ್ಕರ್ನ ಸ್ಟವ್ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ. ಅದು ಬಿಸಿಯಾದ ನಂತರ ಆಯಿಲ್ ಹಾಕಿದ್ವಿ. ಆಯಿಲ್ ಹಾಕಿದ ನಂತರ ಆಯಿಲ್ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ಆಯಿಲ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಉದ್ದುದ್ದ ಪೀಸ್ಗಳನ್ನು ಹಾಕಿದ್ದೀವಿ. ಹಾಗೆಯೇ ಹಸಿಮೆಣಸು ಏನು ನಾವು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀವೋ ಅದನ್ನು ಕೂಡ ನಾವು ಹಾಕಿದ್ವಿ. ಅದು ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಇದ್ರ ಜೊತೆ ಜೊತೆಯಲ್ಲೇ ನಾವೇನು ಮಾಡಿದ್ವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಿನಷ್ಟು ಹಾಕ್ತಾಯಿದ್ದೀವಿ. ಜಾಸ್ತಿ ಬೇಕು ಅಂತಂದರೂ ಹಾಕ್ಬೋದು, ಅಳತೆ ಏನಿಲ್ಲ, ಒಂದು ಅಂದಾಜಲ್ಲೇ ಹಾಕೋದು ಅಷ್ಟೇ ಇದೆಲ್ಲ. ಸೊ ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಿ ಒಂದು ಒಳ್ಳೆ ಘಮ ಬೇಕು ಅಂತಂದರೆ ನೀವು ಇನ್ನೊಂದು ಅರ್ಧ ಸ್ಪೂನ್ ಎಕ್ಸ್ಟ್ರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಬೋದು. ಇದು ನೀಟಾಗಿ ಬೆಂದ್ಕೊತಾ ಇದೆ. ಇದು ಬೆಂದ್ಕೊತ ಇರಬೇಕಾದ್ರೇ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀವಿ. ಅಂದರೆ ನಾವೇನು ಒಂದು ಹಿಡಿಯಷ್ಟು ತೊಗೊಂಡಿದ್ವಿ ಕೊತ್ತಂಬರಿ ಸೊಪ್ಪನ್ನ, ಅದನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಇವಾಗ ನಾವು ಈ ಒಂದು ಮಿಶ್ರಣಕ್ಕೆ ಹಾಕ್ತಾ ಇದ್ದೀವಿ. ಇದು ಕೂಡ ಚೆನ್ನಾಗಿ ಬೆಂದ್ಕೊಬೇಕಾಗತ್ತೆ. ಯಾಕಂದರೆ ಯಾವಾಗಲೂ ನಾನ್ ವೆಜ್ಜೇ ಆಗಲಿ ವೆಜ್ಜೇ ಆಗಲಿ ಏನೇ ಒಂದು ನಾವು ಕುಕ್ ಮಾಡಬೇಕಾದ್ರೂ ಆಯಿಲಲ್ಲಿ ಹಾಕಿರೋಂತಹ ಈರುಳ್ಳಿ, ಟೊಮೊಟೊ, ಹಸಿಮೆಣಸು, ಅದು ಏನೇ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಎಲ್ಲ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಸೊ ಇವಾಗ ನಾವೇನು ಮಾಡ್ತಿದ್ದೀವಿ ಅಂದರೆ ಒಂದು ಸ್ಪೂನಿನಷ್ಟು ಪೆಪ್ಪರ್ ಪೌಡರ್, ಅಂದರೆ ಕಾಳು ಮೆಣಸಿನ ಪೌಡರ್ ಏನಿದೆಯೋ ಇದನ್ನು ನಾವು ಒಂದು ಸ್ಪೂನಿನಷ್ಟು ಹಾಕ್ತಾಯಿದ್ದೀವಿ. ಈ ಒಂದು ಪೆಪ್ಪರ್ ಪೌಡರ್ನ ನಾವು ಮನೆಯಲ್ಲೇ ತಯಾರಿಸ್ಕೊಂಡಿದ್ದು. ಯಾಕಂದರೆ ನಾವು ಕಾಳು ಮೆಣಸನ್ನು ತೊಗೊಂಡು ಅದನ್ನು ಪೌಡರ್ ಮಾಡ್ಕೊತೀವಿ ಮನೆಯಲ್ಲೇ. ಸೊ ಈ ಒಂದು ಕಾಳು ಮೆಣಸಿನ ಪೌಡರ್ ಅಂದರೆ ಪೆಪ್ಪರ್ ಪೌಡರ್ನ ನಾವು ಒಂದು ಸ್ಪೂನಿನಷ್ಟು ಹಾಕಿ ಈ ಒಂದು ಏನು ಮಸಾಲೆಗೆ ಅಂದರೆ ಮಿಶ್ರಣಕ್ಕೆ ನೀಟಾಗಿ ನಾವು ಇಲ್ಲೇನು ಮಾಡಿದ್ದೀವಿ ಅಂತಂದರೆ ಬೇಯಿಸ್ಕೊತಾ ಇದ್ದೀವಿ. ಸೊ ಮಟನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಅಂದರೆ ವಾಶ್ ಮಾಡಿ ಅದಕ್ಕೆ ಉಪ್ಪು, ಅರಿಶಿಣ ಪೌಡರ್ನ ಸೇರಿಸಿ ನಾವು ಇಟ್ಕೊಂಡಿದ್ದೀವಿ. ಸೊ ಇವಾಗ ಏನು ಅಂದರೆ ಈ ಒಂದು ಒಗ್ಗರಣೆ ಬೆಂದಿದೆ. ಇದಕ್ಕೆ ನಾವು ಮಿಸ್ ಮಿಕ್ಸ್ ಏನು ಮಾಡಿ ಇಟ್ಕೊಂಡಿದ್ದೀವೋ ಮಟನ್ ಅಂದರೆ ಅರಿಶಿನ ಪುಡಿ, ಉಪ್ಪನ್ನು ಹಾಕಿ ಅದನ್ನು ನಾವು ಇವಾಗ ಹಾಕ್ತಾಯಿದ್ದೀವಿ. ಅಂದರೆ ವಿಷಿಲ್ ಮಾಡಿಸ್ಕೊಬೇಕಾಗತ್ತೆ. ಒಂದು ಐದರಿಂದ ಆರು ವಿಷಿಲ್ ಆದರೆ ಸಾಕು. ಮಟನ್ ತುಂಬ ಬಲ್ತಿಲ್ಲ, ಎಳೆ ಮಟನ್ ಆಗಿರೋದ್ರಿಂದ ನಾವಿಲ್ಲಿ ಐದು ವಿಷಿಲ್ನ ಹಾಕಿಸ್ಬೇಕು. ಸೊ ಇದು ಕೂಡ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಏನು ಪ್ಲೇಟ್ ಮುಚ್ಚಿಡ್ತಾ ಇದ್ದೀವಿ ಒಂದು ಐದು ನಿಮಿಷದಷ್ಟು. ಅದು ಲೈಟಾಗಿ ನೀರು ಬಿಟ್ಕೊಳತ್ತೆ. ಅದಾದ ನಂತರ ನಾವು ವಿಷಿಲ್ ಮಾಡಿಸ್ಬೇಕು. ಸೊ ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀವಿ. ಮಟನ್ ನೀಟಾಗಿ ಬೇಯಬೇಕಲ್ವ, ಹೈ ಫ್ಲೇಮಲ್ಲಿದ್ದರೆ ತುಂಬಾ ಒಳ್ಳೆಯದು. ಈಗ ಕುಕ್ಕರಲ್ಲಿ ಇರೋಂತಹ ಮಟನ್ನ ನಾವು ಒಂದು ಸ್ಪೂನ್ ತೊಗೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ. ಯಾಕಂದರೆ ತಳ ಸೀದೋಗಿರಬಾರ್ದು. ಮತ್ತು ಇನ್ನೊಂದೇನು ಅಂತಂದರೆ ಕೆಳಗಡೆ ಅಂಟ್ಕೊಂಡು ತಳ ಸೀದರೆ ಏನಾಗತ್ತೆ ಅಂದರೆ ಸ್ಮೆಲ್ ಬರುತ್ತೆ, ಅದು ಟೇಸ್ಟ್ ಕೆಡಿಸ್ಬಿಡತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಸ್ಪೂನ್ನ ಸಹಾಯದಿಂದ ನಾವು ಮಟನನ್ನೆಲ್ಲ ನೀಟಾಗಿ ಆ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಮಟನ್ನು ಎಷ್ಟು ಚೆನ್ನಾಗಿ ಬೆಂದ್ಕೊಳತ್ತೋ, ಎಷ್ಟು ಮಸಾಲೆಯಲ್ಲಿ ಬೆಂದ್ಕೊಳತ್ತೋ ಅಷ್ಟು ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಯಾವಾಗಲೂ ಯಾವುದೇ ಒಂದು ನಾನ್ ವೆಜ್ ಆದ್ರೂ ಕೂಡ ನೀಟಾಗಿ ಬೇಯಿಸ್ಕೊಬೇಕು. ನಾವೆಷ್ಟು ನೀಟಾಗಿ ಬೇಯಿಸ್ಕೊತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ. ಸೊ ಕುಕ್ ಕುಕ್ಕಿಂಗ್ ಆದ ನಂತರ ತಿನ್ನಲಿಕ್ಕೆ ಸಖತ್ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ಒಂದು ಅಂದಾಜಲ್ಲಿ ಒಂದು ಚೊಂಬಿನಷ್ಟು ನೀರನ್ನು ಈ ಒಂದು ಮಟನ್ಗೆ ಹಾಕ್ತಾಯಿದ್ದೀವಿ ನಾವು. ಯಾಕೆ ಅಂತಂದರೆ ವಿಷಿಲ್ ಮಾಡಿಸ್ಕೊಬೇಕಲ್ವಾ, ಸೊ ಹಾಗಾಗಿ ಈ ಒಂದು ಮಟನ್ಗೆ ಹಾಕ್ತಿದ್ದೀವಿ. ಮಟನ್ಗೆ ಹಾಕ್ಬಿಟ್ಟು ನಾವು ಕ್ಯಾಪ್ನ ಕ್ಲೋಸ್ ಮಾಡಬೇಕು. ಅದಕ್ಕೂ ಮೊದಲು ಇನ್ನೊಂದು ಸಲ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಬೇಕಾದರೂ ನೀವು ಕ್ಯಾಪನ್ನು ಕ್ಲೋಸ್ ಮಾಡ್ಕೊಬೋದು. ನಾನು ಈಗಾಗಲೇ ಹೇಳಿದೆ ಮಟನ್ ಎಳೆದಿದೆ ಅಂತ. ಎಳೆದಿರೋದ್ರಿಂದನೇ ಐದು ವಿಷಿಲ್. ಸೊ ಸ್ವಲ್ಪ ಬಲ್ತಿದ್ದರೆ ಒಂದು ಏಳು ಎಂಟು ಈ ಥರ ವಿಷಿಲ್ ಹಾಕಿಸ್ತಾರೆ. ನಾವಿಲ್ಲಿ ಜಸ್ಟ್ ಐದು ವಿಷಿಲ್ ಮಾತ್ರ ಹಾಕಿಸ್ತಾ ಇದ್ದೀವಿ. ಇದು ಚೆನ್ನಾಗಿ ವಿಷಿಲ್ ಆಗಬೇಕು. ಅದಾದ ನಂತರ ಸೊ ನಾವು ಇನ್ನೂ ಒಂದು ಮಸಾಲೆ ಮಾಡ್ಕೊಬೇಕಾಗತ್ತೆ. ಏನಪ್ಪ ಅಂತಂದರೆ ಅದಕ್ಕೆ ಅಂತಲೇ ಮತ್ತೆ ನಾವು ಇನ್ನೊಂದು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಅಂದರೆ ಆನಿಯನ್ ತೊಗೊಂಡು ನೀಟಾಗಿ ಉದ್ದುದ್ದ ಪೀಸಾಗಿ ಕಟ್ ಮಾಡ್ಕೊತಿದ್ದೀವಿ. ಸೊ ಏನಪ್ಪ ಅಂದರೆ ಮಟನ್ ಮಾಡಬೇಕಾದ್ರೆ ಯಾವಾಗಲೂ ಎರಡೆರಡು ಒಗ್ಗರಣೆ ಕಾಮನ್. ಸೊ ಎಲ್ರಿಗೂ ಗೊತ್ತಿರತ್ತೆ ಮಾಡೋರಿಗೆ.
ಸೊ ಹಾಗಾಗಿ ಇದು ಡಬಲ್ ಕೆಲಸ ಆಗುತ್ತೆ. ಕೆಲಸ ಚೆನ್ನಾಗಾದ್ರೂ ಕೂಡ ನಾಲ್ಗೆಗೆ ಒಳ್ಳೆ ರುಚಿ ಕೊಡುತ್ತೆ. <laughs> ಸೊ ಹಾಗಾಗಿ ಇವಾಗ ಈರುಳ್ಳಿ ಪೀಸ್ಗಳನ್ನು ನೀಟಾಗಿ ಉದ್ದುದ್ದ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆ ಜೊತೆನೆ ಕೊತ್ತಂಬರಿ ಸೊಪ್ಪನ್ನ ಕೂಡ ನಾವು ಕಟ್ ಮಾಡ್ಕೊತಿದ್ದೀವಿ. ಇದನ್ನು ಕೂಡ ಒಂದು ಅರ್ಧ ಹಿಡಿ ಇಷ್ಟು, ಇಲ್ಲಾಂದರೆ ಒಂದು ಹಿಡಿಯಷ್ಟು ತೊಗೊಂಡ್ರೆ ಸಾಕು. ಇವಾಗ ನಾವು ಟೊಮೊಟೊ ತೊಗೊಂಡಿದ್ದೀವಿ, ಎರಡು ಬಿಗ್ ಸೈಜಲ್ಲಿರುವಂತಹ ಟೊಮೊಟೊ ತೊಗೊಂಡಿದ್ದೀವಿ. ಇದನ್ನು ಕೂಡ ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಇದನ್ನು ನಾವೇನು ತುಂಬ ಚಿಕ್ಕ ಸೈಜಲ್ಲಿ ಕಟ್ ಮಾಡಬೇಕು, ಇಲ್ಲ ತುಂಬ ಬಿಗ್ ಸೈಜ್ ಅಂತ ಏನಿಲ್ಲ, ಮೀಡಿಯಮ್ ಸೈಜಲ್ಲಿ ನೀವು ಟೊಮೊಟೊನ ಕಟ್ ಮಾಡಿಕೊಂಡ್ರೆ ಸಾಕು. ಅಂದರೆ ನಿಮ್ಮ ಕಂಫರ್ಟಬಲ್, ನಿಮ್ಮ ಮನೇಲಿ ಹೇಗೆ ಟೊಮೊಟೊ ಬಿಗ್ ಸೈಜ್ ಇದ್ದರೆ ಇಲ್ಲ ಸ್ಮಾಲ್ ಸೈಜ್ ಇದ್ದರೆ ಹೇಗೆ ಬೇಕು ಅನ್ನೋದನ್ನು ನೀವೊಂದು ಅಂದಾಜು ತೊಗೊಂಡು ನೀವು ಕಟ್ ಮಾಡ್ಕೊಳ್ಳಿ. ಮೀಡಿಯಮ್ ಸೈಜಲ್ಲಿದ್ದರೆ ಬೇಗ ಬೆಂದ್ಕೊಳುತ್ತೆ, ಸ್ವಲ್ಪ ದೊಡ್ಡ ಸೈಜಲ್ಲಿದ್ದರೆ ಬೆಂದ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನನ್ನ ಸಜೆಷನ್ ಏನಪ್ಪ ಅಂದರೆ ಆದಷ್ಟು ಸ್ವಲ್ಪ ಸ್ಮಾಲ್ ಸೈಜಲ್ಲಿ ಕಟ್ ಮಾಡ್ಕೊಳೋದು ಬೆಸ್ಟ್ ಅಂತ ಹೇಳ್ತೀನಿ. ಇವಾಗ ಒಂದು ಪ್ಲೇಟಿಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಟೊಮೊಟೊ ಕಟ್ ಮಾಡ್ಕೊತಿದ್ದೀವಿ, ಅದನ್ನು ಕೂಡ ಒಂದು ಪ್ಲೇಟಿಗೆ ಸಪ್ರೇಟ್ ಮಾಡ್ಕೊಬೇಕು. ಈ ಒಂದು ವೆಜಿಟೇಬಲ್ ಬೋರ್ಡ್ ಏನಿದೆಯೋ ಇದನ್ನು ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡಿ ತರಿಸಿರೋದು. ನೋಡಿ, ಅದರಲ್ಲೇ ಕಟ್ ಮಾಡ್ತಾ ಇರೋದು. ಇದು ತನ್ನ ಮೇಲೆ ತುಂಬ ಕಂಫರ್ಟಬಲ್ ಆಗಿದೆ. ಏನಕ್ಕೆ ಅಂದರೆ ಯಾವುದೇ ವೆಜಿಟೇಬಲ್ಸ್ ಕಟ್ ಮಾಡಿಕೊಂಡು ಅಲ್ಲೇ ಸೈಡಿಗೆ ನಾವು ಎತ್ತಿಟ್ಕೊಬೋದು. ಅದಕ್ಕೆ ಅದೊಂದು ಪ್ಲೇಟ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಟ್ ನಮ್ಮ ಮಮ್ಮಿ ಏನು ಮಾಡ್ತಾರೆ, ಇದನ್ನು ಸಪ್ರೇಟಾಗಿ ಇಟ್ಕೊಂಡು ಅಭ್ಯಾಸ ಇರೋದ್ರಿಂದ ಅವರು ಸಪ್ರೇಟಾಗಿ ಇಟ್ಕೊತಾರೆ. ಸೊ ನೀವು ಅಲ್ಲೇ ಸೈಡಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ತುಂಬ ಬಿಗ್ ಸೈಜಲ್ಲಿದೆ, ಮೀಶೋದಲ್ಲಿದೆ. ಇದ್ರದ್ದು ವೀಡಿಯೋ ನಾನು ಮಾಡಿದ್ದೀನಿ. ಬೇಕು ಅಂತ ಅಂದರೆ ನೀವು ನನ್ನ ಒಂದು ಯೂಟ್ಯೂಬಲ್ಲಿದೆ ಅಲ್ವಾ, ಸೊ ನೀವು ಚೆಕ್ ಮಾಡ್ಕೊಬೋದು. ಅದರ ರಿವ್ಯೂ ಕಂಪ್ಲೀಟಾಗಿ ಕೊಟ್ಟಿದ್ದೀನಿ, ಪ್ರೈಸ್ ಕೂಡ ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಈಗ ನೋಡಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇವಾಗ ನಾವಿಲ್ಲಿ ಈ ಒಂದು ಮಟನ್ ಮಸಾಲ ಮಾಡಲಿಕ್ಕೆ ಆಚಿ ಪೌಡರ್ನ ಯೂಸ್ ಮಾಡ್ತಿದ್ದೀವಿ. ಇದು ಬಂದ್ಬಿಟ್ಟು ಒಂದು ಪ್ಯಾಕೆಟಿಗೆ ಟೆನ್ ರುಪೀಸ್ ಅಷ್ಟೇ. ಇಲ್ಲಿ ನಾವು ಎರಡು ಪ್ಯಾಕೆಟ್ ಯೂಸ್ ಮಾಡ್ತಿದ್ದೀವಿ ಒಂದು ಕೆ ಜಿ ಮಟನ್ಗೆ. ಸೊ ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ಕೂಡ ಯೂಸ್ ಮಾಡ್ತಿದ್ದೀವಿ. ಎಗೇನ್ ಸ್ಟಾರ್ಟಿಂಗ್ ಒಂದು ಸಲ ಯೂಸ್ ಮಾಡಿದ್ವಿ, ಇವಾಗೂ ಕೂಡ ಇನ್ನೊಂದು ಸಲ ಯೂಸ್ ಮಾಡ್ತಿದ್ದೀವಿ. ಇವಾಗ ವಿಷಿಲ್ ಬರ್ತಾ ಇದೆ ನೋಡಿ. ಸೊ ಈ ವಿಷಿಲ್ ಐದು ವಿಷಿಲ್ ಆಗಬೇಕು. ಐದು ವಿಷಿಲ್ ಆದಮೇಲೆ ನಾವು ನೆಕ್ಸ್ಟು ಏನು ಮಾಡಬೇಕು, ಹೇಗೆ ಅದನ್ನು ಬೇಯಿಸಬೇಕು ಅನ್ನೋದಕ್ಕೆ ನಮಗೆ ಐಡಿಯಾ ಸಿಗತ್ತೆ. ಸೊ ನೋಡಿ, ಇವಾಗ ನಾವು ಮತ್ತೆ ಅಗೇನ್ ಸ್ಟವ್ ಆನ್ ಮಾಡಿದ್ದೀವಿ, ಒಂದು ಕಡಾಯ ಇಟ್ಟಿದ್ದೀವಿ. ಈ ಒಂದು ಕಡಾಯಿಗೆ ಇವಾಗ ಏನು ಮಾಡ್ತೀವಿ, ಕಡಾಯ ಬಿಸಿ ಆದ ನಂತರ ಇದಕ್ಕೆ ಅಗೇನ್ ಆಯಿಲ್ ಹಾಕಬೇಕು. ಆಯಿಲ್ ಮಟನ್ನಲ್ಲೇ ಸುಮಾರಷ್ಟು ಆಯಿಲ್ ಬಿಡೋದ್ರಿಂದ ನಿಮ್ಮ ಕಂಫರ್ಟ್ ಹೇಗಿರುತ್ತೋ ಅದನ್ನು ನೋಡಿ ನೀವು ಆಯಿಲ್ನ ಹಾಕಬೇಕಾಗತ್ತೆ. ಅಂದರೆ ಕೆಲವ್ರು ಜಾಸ್ತಿ ಆಯಿಲ್ ತಿಂತಾರೆ, ಅವ್ರು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮಾಗಿ ಆಯಿಲ್ ತಿನ್ನೋರಾದರೆ ಮೀಡಿಯಮಾಗಿ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮ ಕಂಫರ್ಟಬಲ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಆಯಿಲ್ನ ಆ್ಯಡ್ ಮಾಡಬೇಕಾಗತ್ತೆ.
ಸೊ ಈ ಒಂದು ಆಯಿಲ್ ಬಿಸಿಯಾದ ನಂತರ ನಾವು ಈಗೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನು ನಾವು ಒಂದೊಂದಾಗಿ ಹಾಕಬೇಕಾಗತ್ತೆ. ಇವಾಗ ನಾವೇನು ಮಾಡಿದ್ವಿ, ಆಯಿಲ್ ಬಿಸಿಯಾದ ನಂತರ ಈರುಳ್ಳಿ ಪೀಸ್ಗಳನ್ನು ಹಾಕಿದ್ವಿ. ಹಾಗೆ ಕೊತ್ತಂಬರಿ ಸೊಪ್ಪು ಸೊಪ್ಪು ಏನಿರುತ್ತೋ ಅದನ್ನು ಕೂಡ ಹಾಕಿದ್ವಿ. ಇದು ಕೂಡ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಇದು ಎಷ್ಟು ಚೆನ್ನಾಗಿ ನೀಟಾಗಿ ಬೆಂದ್ಕೊಳುತ್ತೋ ಈ ಒಂದು ಮಟನ್ ಮಸಾಲ ಮಾಡಲಿಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಈ ಒಂದು ಪೀಸ್ಗಳು ನೀಟಾಗಿ ಬೆಂದ್ಕೊಂಡು, ಅಂದರೆ ಕಲರ್ ಚೇಂಜ್ ಅಂತ ಹೇಳ್ತಾರೆ, ಅದೆಲ್ಲ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ನಿಮಗೊಂದು ಐಡಿಯಾ ಸಿಗುತ್ತೆ ಅಲ್ವಾ, ಅದು ಬೇಯ್ತೋ ಇಲ್ವೋ ಅನ್ನೋದು. ಸೊ ಆ ಥರ ಬೇಯಿಸ್ಕೊಬೇಕು. ತುಂಬ ತುಂಬ ಜಾಸ್ತಿ ಬೇಯಿಸ್ಕೊಬೇಡಿ. ತುಂಬ ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಅದು ಸೀದೋಗ್ಬಿಡತ್ತೆ, ಆವಾಗ ಈರುಳ್ಳಿ ಕಹಿ ಬಿಟ್ಬಿಡತ್ತೆ. ಸೊ ಹಾಗಾಗಿ ಜಾಸ್ತಿ ಬೇಯಿಸ್ಕೊಬಾರ್ದು. ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇದಕ್ಕೆ ನಾವು ಅಗೇನ್ ಒಂದು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ವಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಅದು ಈರುಳ್ಳಿಲಿ ಕೊತ್ತಂಬರಿ ಸೊಪ್ಪಲ್ಲಿ ನೀಟಾಗಿ ಸೇರಿಕೊಂಡು ಬೆಂದ್ಕೊಬೇಕು. ಸೊ ಹಾಗಾಗಿ ಇದು ನೀಟಾಗಿ ಬೆಂದ್ಕೋಬೇಕು ಅನ್ನೋ ಉದ್ದೇಶದಿಂದನೇ ನಾವು ಸ್ಪೂನಲ್ಲಿ ಕೈ ಅಂದರೆ ಮಿಕ್ಸ್ ಮಾಡ್ತಾನೆ ಇರ್ತೀವಿ. ಸೊ ಇದು ಇವಾಗ ನೀಟಾಗಿ ಬೆಂದ್ಕೊಂಡಿದೆ. ಇದಕ್ಕೆ ನಾವು ಏನು ಎರಡು ಬಿಗ್ ಟೊಮೊಟೊ ತೊಗೊಂಡಿದ್ವಲ್ಲ, ಆ ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಆ ಪೀಸ್ಗಳನ್ನೆಲ್ಲ ಮತ್ತು ಈ ಒಂದು ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ನಾನು ಏನಕ್ಕೆ ತುಂಬ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರಾದರೂ ಹೊಸಬ್ರು ಕುಕ್ ಮಾಡೋಕ್ಕೆ ಬರಲ್ಲ ಅಥವಾ ಈಗ ಬ್ಯಾಚುಲರ್ ಇರ್ತಾರೆ, ಕೆಲವರಿಗೆ ತುಂಬ ಜನ ಇವಾಗೆಲ್ಲ ಅಡುಗೆ ಮಾಡ್ತಾರೆ ಬಾಯ್ಸ್ ಕೂಡ, ಕೆಲವರಿಗೆ ಬರ್ತಾ ಇರಲ್ಲ. ಅವರಿಗೆ ಈ ಈ ಒಂದು ವಿಡಿಯೋ ನೋಡಿದರೆ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಅರ್ಥ ಆಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಪೇಷನ್ಸ್ ಇಟ್ಬಿಟ್ಟು ನಾನು one by one one by one by one ಹೇಳ್ತಾ ಇದ್ದೀನಿ. ಸೊ ಇವಾಗ ಟೊಮೊಟೊ ಚೆನ್ನಾಗಿ ಬೆಂದ್ಕೊಬೇಕಾಗತ್ತೆ. ಈರುಳ್ಳಿ ಬೆಂದ್ಕೊಂತು, ಕೊತ್ತಂಬರಿ ಸೊಪ್ಪು ಬೆಂದ್ಕೊಂತು, ಅದ್ರ ಜೊತೆಗೆ ಇವಾಗ ನಾವು ಟೊಮೊಟೊ ಹಾಕಿರೋದ್ರಿಂದ ಟೊಮೊಟೊ ಕೂಡ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಸೊ ಇದು ನೀಟಾಗಿ ಬೆಂದ್ಕೊಂಡ ನಂತರ ಹೇಗಿರುತ್ತೆ ಅಂದರೆ ನೋಡಿ, ಈ ಥರ ಆಗಿರುತ್ತೆ. ಸೊ ಕಲರ್ ಚೇಂಜ್ ಆಗಿರುತ್ತೆ, ಬಾ ಬಾಡ್ ಹೋಗಿರುತ್ತೆ ಅಂತೀವಿ ಗೊತ್ತಾ, ಈ ತುಂಬ ಪ್ರಮಾಣ ಚಿಕ್ಕ ಪ್ರಮಾಣವಾಗಿ ಏನು ಕಾಣುತ್ತೋ ಕ್ವಾಂಟಿಟಿ, ಸೊ ಅದನ್ನು ಆ ಥರ ಬೆಂದ್ಕೊಂಡಿದ್ದಕ್ಕೆ ಹೇಗಿರುತ್ತೆ ಅನ್ನೋದಕ್ಕೆ ಇದೇ ಪ್ರೂಫ್. <laughs> ಸೊ ಇವಾಗ ನಾವು ಆಚಿ ಮಸಾಲ ತೊಗೊಂಡಿದ್ದೀವಿ. ತೋರಿಸ್ದೆ ನಿಮಗೆ ಆಚಿ ಮಸಾಲ ಟೆನ್ ರುಪೀಸ್ ಬಂದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀವಿ ಒಂದು ಕೆ ಜಿಗೆ. ಸೊ ಇದನ್ನು ನಾವು ಕಟ್ ಮಾಡಿಬಿಟ್ಟು ಬೆಂದ್ಕೊಂಡಿರೋಂತಹ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡಕ್ಕೂ ಹಾಕಿ ಇದಕ್ಕೆಲ್ಲ ಸೇರಿಸ್ಬಿಟ್ಟು ಈ ಒಂದು ಮಸಾಲೆಗೆ ನಾವು ಈ ಒಂದು ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ಅಂದರೆ ಮಟನ್ ಮಸಾಲ ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ಇದಕ್ಕೆ ನಾವು ಅಗೇನ್ ಟೇಸ್ಟ್ ಬರಬೇಕು, ಸ್ವಲ್ಪ ಖಾರ ಬೇಕು ಅನ್ನೋರು ಮತ್ತೆ ಖಾರದ ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ನಮ್ಮನೇಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾವು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ಸುಮಾರು ಮೀಡಿಯಮ್ ಸ್ಪೂನಲ್ಲಿ ಇರೋಷ್ಟು ಎರಡು ಸ್ಪೂನ್ ಸ್ಪೂನ್ ಏನಿದೆಯೋ ಅಷ್ಟು ಪ್ರಮಾಣ, ಅಂದರೆ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ಖಾರದ ಪೌಡರ್ನ ಆ್ಯಡ್ ಮಾಡಿದ್ವಿ. ಸೊ ಈ ಒಂದು ಮಟನ್ ಮಸಾಲ ಪೌಡರ್ ಜೊತೆ ಖಾರದ ಪೌಡರ್ ಎರಡು ಸ್ಪೂನು ಮತ್ತು ಒಂದು ಅರ್ಧ ಸ್ಪೂನಿನಷ್ಟು ಪೆಪ್ಪರ್ ಪೌಡರ್ ಮತ್ತೆ ಆ್ಯಡ್ ಮಾಡ್ತಿದ್ದೀವಿ. ಏನಕ್ಕೆ ಅಂತಂದರೆ ಇದು ಸ್ವಲ್ಪ ಖಾರ ಖಾರವಾಗಿದ್ದರೆ ತಿನ್ನಲಿಕ್ಕೆ ಚೆನ್ನಾಗತ್ತೆ. ನಾವೇನಾದರೂ ಖಾರ ಕಮ್ಮಿ ತಿಂತೀವಿ, ಖಾರ ಜಾಸ್ತಿ ತಿನ್ನಲ್ಲ ಅನ್ನೋರು ಏನು ಮಾಡಬೇಕು ಅಂತಂದರೆ ಚಿಲ್ಲಿ ಪೌಡರ್ನ ಒಂದು ಸ್ಪೂನ್ ಯೂಸ್ ಮಾಡಿ, ಪೆಪ್ಪರ್ ಪೌಡರ್ನ ಲೆಸ್ ಮಾಡ್ಕೊಳ್ಳಿ ಬೇಡ ಅಂತಂದರೆ. ಇಲ್ಲ ನಾವು ತಿಂತೀವಿ ಅಂತ ಅಂದರೆ ಆ್ಯಡ್ ಮಾಡ್ಕೊಬೋದು. ಇದು ನಿಮ್ಮ ಕಂಫರ್ಟಬಲ್. ಸೊ ನಮಗೆ ಹೇಗೆ ಕಂಫರ್ಟಬಲ್ ನಾನು ಅದನ್ನು ಮಾಡಿದ್ದೀನಿ, ನಿಮ್ಮ ಕಂಫರ್ಟಬಲ್ ಹೇಗಿರುತ್ತೋ ನೀವು ಅದನ್ನು ಮಾಡ್ಕೊಬೋದು. ಇವಾಗ ನೋಡಿ, ವಿಷಲ್ ಹಾಕ್ಸ್ಕೊಂಡಿರೋಂತಹ ಮಟನ್ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ನೀಟಾಗಿ ಆಯಿಲ್ ಬಿಟ್ಕೊಂಡಿದೆ ಸೈಡಲ್ಲೆಲ್ಲ. ಸೊ ಇದರಲ್ಲಿರೋಂತಹ ನಲ್ಲಿ ಮೂಳೆ ಆಗಿರ್ಬೋದು, ಮಟನ್ ಸ್ಮೂತ್ ಪೀಸ್ ಆಗಿರ್ಬೋದು, ಅದರಲ್ಲಿರೋ ಚರ್ಬಿ ಆಗಿರ್ಬೋದು, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ನೋಡಿ, ಇವಾಗ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂಥೇಳಿ. ಎಸ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ಯೂಶ್ವಲಿ ಮಟನ್ ತಿನ್ನೋರು ನಾನು ಹೇಳೋದಿಷ್ಟೆ, ಚೆನ್ನಾಗಿ ಬೆಂದು ಬೇಯಿಸ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ನಾನ್ ವೆಜ್ ತಿನ್ನಬೇಕಾದ್ರೂ ಕೂಡ ಸ್ವಲ್ಪ ಕಮ್ಮಿಯಾಗಿ ಅದನ್ನು ಬೇಯಿಸ್ಕೊಳೋದು ಆ ಥರ ಮಾಡಬೇಡಿ. ಯಾಕಂದರೆ ನಾನ್ ವೆಜ್ಜು ಚೆನ್ನಾಗಿ ಬೇಯಿಸ್ಕೊಂಡು ತಿಂದರೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋಲ್ಲ. ಕಮ್ಮಿ ಬೇಯಿಸ್ಕೊಂಡು ತಿನ್ನೋದ್ರಿಂದ ಸೈಡ್ ಎಫೆಕ್ಟ್ ಇರುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇವಾಗ ಒಗ್ಗರಣೆ ಬೆಂದಿದೆ. ಆ ಒಂದು ಒಗ್ಗರಣೆಗೆ ತೊಗೊಂಡಂತಹ ಏನು ಮಟನ್ ಸಪ್ರೇಟ್ ಮಾಡ್ಕೊಂಡ್ವಲ್ಲ ನೀರಿಂದ, ಆ ಮಟನ್ ಪೀಸ್ಗಳನ್ನೆಲ್ಲ ಈ ಒಂದು ಒಗ್ಗರಣೆಗೆ ಹಾಕಿದ್ವಿ. ಇದನ್ನು ಇವಾಗ ಏನು ಮಾಡಬೇಕು ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದರಲ್ಲಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಅಂದರೆ ನನ್ನ ಪ್ರಕಾರ ಲೋ ಫ್ಲೇಮಲ್ಲಿ ಬೇಯಿಸಬೇಕು, ಹೈ ಫ್ಲೇಮ್ ಬೇಡ. ಯಾಕಂದರೆ ಇದು ಕಂಪ್ಲೀಟ್ಲಿ ನಾವು ಡ್ರೈ ಮಾಡ್ತಾ ಇರೋದ್ರಿಂದ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಜಾಸ್ತಿ ನೀರು ಆ್ಯಡ್ ಮಾಡ್ತೀನಿ, ಸ್ವಲ್ಪ ಲೈಟಾಗಿ ಸಾಂಬಾರು ಥರ ಮಾಡ್ಕೊತೀನಿ ಇದನ್ನು ಅಂತ ಅನ್ನೋರು ಹೈ ಫ್ಲೇಮ್ ಇಟ್ಕೊಬೋದು. ಡ್ರೈ ಮಾಡ್ಕೊಳೋರು ಮಾತ್ರ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಡಿ. ಸೊ ಇವಾಗ ಅದೇ ಮಟನ್ನಿನ ನೀರು ಏನು ಬಿಟ್ಕೊಂಡಿದಲ್ಲ ಆ ನೀರಲ್ಲಿ ಒಂದು ಬೌಲಿನಷ್ಟು ನೀರನ್ನ ಈ ಒಂದು ಡ್ರೈಗೆ ಆ್ಯಡ್ ಮಾಡ್ತಿದ್ದೀವಿ. ಯಾಕಂದರೆ ಇದು ಕೂಡ ಬೆಂದ್ಕೊಬೇಕು ಇವಾಗ. ಅಂದರೆ ನಾನು ಹೇಳಿದೆ ಅಲ್ಲ, ಒಂದು ಐದು ನಿಮಿಷ ಬೇಯಿಸಬೇಕು ಅಂತ. ಒಂದು ಐದು ನಿಮಿಷ ಬೇಯಿಸಿದರೆ ಅದೇನಾಗತ್ತೆ ಅಂತಂದರೆ ಮಸಾಲೆ ಆ ಒಂದು ಮಟನ್ಗೆ ಚೆನ್ನಾಗಿ ಹಿಡ್ಕೊಳತ್ತೆ, ಅಂದರೆ ಹೀರ್ಕೊಳತ್ತೆ, ಹಿಡ್ಕೊಳತ್ತೆ. <laughs> ತಿನ್ನಲಿಕ್ಕೂ ಕೂಡ ನಾಲ್ಗೆಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಾನ್ ವೆಜ್ ಪ್ರಿಯರಿಗೆ. ನಾನು ನಾನ್ ವೆಜ್ ಪ್ರಿಯ ಆಗಿರೋದ್ರಿಂದ ನನಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ pin to pin step by step ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ, ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀವಿ. ಒಂದೇ ಒಂದು ನಲ್ಲಿ ಮೂಳೆ ಬಂದುಬಿಟ್ಟಿದೆ. <laughs> ಸೊ ಅದು ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆಲ್ರೆಡಿ ಉಪ್ಪನ್ನ ಆ್ಯಡ್ ಮಾಡಿದ್ದೀವಿ, ಅಂದರೆ ಸಾಲ್ಟನ್ನು ಹಾಕಿದ್ದೀವಿ ನಾವು. ಅಕಸ್ಮಾತ್ ಏನಾದರೂ ನಿಮಗೆ ಸ್ವಲ್ಪ ಒಂದು ಸ್ಪೂನಲ್ಲಿ ತೊಗೊಂಡು ಟೇಸ್ಟ್ ಮಾಡಿದ ನಂತರ ಸಾಲ್ಟ್ ಏನಾದರೂ ಕಮ್ಮಿ ಆಗಿದೆ ಅಂತ ನಿಮ್ಗೇನಾದರೂ ಅನಿಸಿದರೆ ಟೇಸ್ಟ್ ಮಾಡ್ತೀರಲ್ವ, ಸೊ ಅವಾಗ ಗೊತ್ತಾಗತ್ತಲ್ವ. ಆವಾಗ ನೀವು ಒಂದು ಅರ್ಧ ಸ್ಪೂನಿನಷ್ಟು, ಅಂದರೆ ಅದು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕಮ್ಮಿ ಆಗಿದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಬೋದು. ಸೊ ನಾವು ಹಾಗೆ ಮಾಡೋದು. ಇದು ಲೋ ಫ್ಲೇಮಲ್ಲಿ ಬೆಂದ್ಕೊಬೇಕು. ಸೊ ಇದು ಬೆಂದ್ಕೊಂಡ ನಂತರ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಇದನ್ನು ಚಪಾತಿ ಜೊತೆ, ದೋಸೆ ಜೊತೆ, ಇಡ್ಲಿ ದೋಸೆ ಜೊತೆ, ಆಮೇಲೆ ಪೂರಿ ಜೊತೆ, ಆಮೇಲೆ ರೈಸ್ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುವಂತಹ ಈ ಒಂದು ಮಟನ್ ಡ್ರೈ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸೂಟ್ ಆಗುತ್ತೆ ಇದೆಲ್ಲದಕ್ಕೂ. ಮತ್ತು ಪರೋಟಕ್ಕಂತೂ ಇನ್ನೂ ಚೆನ್ನಾಗಿ ಸೂಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮ್ಗೆ ಯಾವ್ಯಾವುದಕ್ಕೆ ಸೂಟ್ ಆಗುತ್ತೆ ಅಂತ. ನನಗೆ ನಾನು ಏನು ಹೇಳಿದೆ ಅಲ್ವಾ, ಅದು ಎಲ್ಲದಕ್ಕೂ ಸೂಟ್ ಆಗುತ್ತೆ. ನನಗೆ ಯಾವುದಕ್ಕೆ ಕೊಟ್ಟರು ನಾನು ತಿಂತೀನಿ. ಸೊ ಈಗ ನೋಡಿ ಕಂಪ್ಲೀಟಾಗಿ ಆಗಿದೆ. ಇದನ್ನು ನಾನು ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ. ಇದಕ್ಕೆ ನಾವು ಯಾವುದೇ ಥರದ ಕಲ್ಲರ್ ಕೂಡ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ಲಾಗಿ ಮಾಡಿರೋದು. ಮತ್ತು ಎಕ್ಸ್ಟ್ರಾ ನಾನೇನು ಮಸಾಲೆಗಳನ್ನು ಕೂಡ ಆ್ಯಡ್ ಮಾಡಿಲ್ಲ. ತುಂಬ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ಇದು ಕಂಪ್ಲೀಟಾಗಿ ಆಗಿದೆ. ಇವಾಗ ಜಸ್ಟ್ ಟೇಸ್ಟ್ ಮಾಡೋದೊಂದೇ ಬಾಕಿ. ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ thank you so much. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ thank you so much and love you all.